ಕಳಪೆ ಗುಣಮಟ್ಟದ ಜೋಳದ ಬೀಜ ವಿತರಣೆ ಮಾಡಿ ರೈತರ ಬೆಳೆ ನಾಶಕ್ಕೆ ಕಾರಣವಾದ ಸರ್ಕಾರ ಹಾಗೂ ನಕಲಿ ಕಂಪನಿಗಳ ವಿರುದ್ಧ ಕರ್ನಾಟಕ ರಾಜ್ಯ ರೈತ ಸಂಘ ಸಾಮೂಹಿಕ ನಾಯಕತ್ವದ ವತಿಯಿಂದ ಇಂದು ಹಾಸನದಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಯಿತು. ಪ್ರತಿಭಟನಾಕಾರರು ಹೇಮಾವತಿ ಪ್ರತಿಮೆ ಬಳಿ ಜಮಾಯಿಸಿ ನಕಲಿ ಬೀಜ ನೀಡಿದ ಕಂಪನಿಗಳ ಪ್ರತಿಕೃತಿಗಳನ್ನು ಹೆಗಲು ಮೇಲೆ ಹೊತ್ತು ಮೆರವಣಿಗೆಯಲ್ಲಿ ಸಾಗಿದ್ರು. ಎನ್ಆರ್ ವೃತ್ತ, ಬಿಎಂ ರಸ್ತೆ ಮಾರ್ಗವಾಗಿ ಸಂತೆಪೇಟೆ ವೃತ್ತ ತಲುಪಿದವರು ಅಲ್ಲಿ ಮಾನವ ಸರಪಳಿ ರಚಿಸಿ ಪ್ರತಿಕೃತಿಯನ್ನ ದಹನಗೊಳಿಸಿದರು. ಈ ವೇಳೆ ಮಾತನಾಡಿದ ರೈತ ಸಂಘದ ಮುಖಂಡ ಗಂಗಾಧರ್, ಸರಿ ಸಮಯದಲ್ಲಿ ಮಳೆಯಾದರೂ ಸರಿಯಾದ ಬೀಜ ದೊರೆತಿಲ್ಲ. ಕೃಷಿ ಇಲಾಖೆ ಕಾನೂನು ಪಾಲನೆಗೆ ವಿಫಲವಾಗಿದೆ. ನಕಲಿ ಕಂಪನಿಗಳೊಂದಿಗೆ ಕೈಜೋಡಿಸಿ ರೈತರಿಗೆ ಕಳಪೆ ಬೀಜ ಪೂರೈಸಲಾಗಿದೆ ಎಂದು ಕಿಡಿಕಾರಿದರು. ಜಂಟಿ ಕೃಷಿ ನಿರ್ದೇಶಕರ ನೇತೃತ್ವದಲ್ಲಿ ರೈತರಿಗೆ ಪರಿಹಾರ ನೀಡುವಂತೆ ಹಾಗೂ ನಷ್ಟದ ಹೊಣೆಯನ್ನು ಕಂಪನಿಗಳ ಮೇಲೆ ಹೊರೆಯುವಂತೆ ಆಗ್ರಹಿಸಲಾಯಿತು.
ಮುಂಗಾರು ಮಳೆ ಈ ಸಾರಿ ಯಶಸ್ವಿಯಾಗಿ ಬಂದ ಇದೆ. ಜೂನ್ ಜೂನ್ ತಿಂಗಳಲ್ಲೇನೆ ಇಡೀ ರಾಜ್ಯದ ಜಲಾಶಯಗಳು ಭರ್ತಿಯಾಗಿದೆ. ಉತ್ತಮವಾದ ಬಿತ್ತನೆ ಆಗಿದೆ ರಾಜ್ಯದಲ್ಲಿ. ಆದರೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಬೀಜ ಸಂಬಂಧಿತವಾದಂತ ಕಾಯ್ದೆಗಳನ್ನ ಪರಿಪಾಲನೆ ಮಾಡೋದ್ರಲ್ಲಿ ಸೋತಿದೆ. ಯಾಕೆಂದ್ರೆ ಇಡೀ ಭರತಖಂಡಕ್ಕೆ ಮತ್ತು ರಾಜ್ಯ ಸರ್ಕಾರಕ್ಕೆ ಕೃಷಿ ಇಲಾಖೆ ಮತ್ತು ತೋಟಗಾರಿಕೆ ಇಲಾಖೆ ಒಂದು ಸೀಡ್ ಆಕ್ಟ್ ಅಂತ ಇದೆ, ಬೀಜ ಕಾಯ್ದೆ ಇದೆ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲೇ ಬೀಜ ಕಾಯ್ದೆ ಆಗಿದೆ. ಅದಾದ್ಮೇಲೆ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ಮತ್ತೆ ಬೀಜ ಕಾಯ್ದೆ ಆಗಿದೆ. ಆ ಬೀಜ ಕಾಯ್ದೆಗಳ ಪ್ರಕಾರ ಬೀಜವನ್ನು ಉತ್ಪಾದನೆ ಮಾಡುವವನು, ಬೀಜವನ್ನು ಪ್ರೋಸೆಸ್ ಮಾಡುವವನು, ಬೀಜವನ್ನು ದಾಸ್ತಾನು ಮಾಡುವವನು, ಬೀಜವನ್ನು ಮಾರಾಟ ಮಾಡಿ ರೈತರಿಗೆ ಫಲವತ್ತಾದ ಉತ್ತಮವಾದ ಜರ್ಮಿನೇಷನ್ ಬರುವ ಹಾಗೆ, ಮೊಳಕೆ ಬರುವ ಹಾಗೆ, ಹಾಗೇನೆ ಸಮಗ್ರವಾಗಿ ಇಳುವರಿ ಬರುವ ಹಾಗೆ, ಯಾವುದೇ ರೋಗ ರುಜಿನಗಳ ಸೋಂಕಿಲ್ಲದೆ ಇರ್ತಕ್ಕಂಥ ಬೀಜವನ್ನ ಸರಬರಾಜು ಮಾಡ್ತಕ್ಕಂಥದ್ರ ಬಗ್ಗೆ ಕರ್ನಾಟಕ ಸರ್ಕಾರ ಅಧಿನಿಯಮ ತೋಟಗಾರಿಕೆ ಇಲಾಖೆ ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ಗೆ, ಕೃಷಿ ಇಲಾಖೆಗೆ ಒಂದು ವಿಶೇಷವಾದ ಹಕ್ಕನ್ನು ಕೊಟ್ಟು ಅದನ್ನ ನಿವಾರಣೆ.
ಆಡಳಿತ ರೈತರ ಬೆಳೆ ವಿಮೆಯನ್ನು ಉಚಿತವಾಗಿ ಮಾಡಿಕೊಡಬೇಕು ಎಂಬ ಬೇಡಿಕೆಯು ಮುಂದಿಡಲಾಯಿತು. ಬೆಳೆ ನಾಶದ ಸತ್ಯಸ್ಥಿತಿಗತಿ ತಿಳಿಯಲು ಪ್ರತಿ ಹಳ್ಳಿಯಲ್ಲಿ ತೋಟಗಾರಿಕೆ ಹಾಗೂ ಕೃಷಿ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಬೆಳೆ ಸಮೀಕ್ಷೆ ನಡೆಸಬೇಕು. ನಕಲಿ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ಬಿತ್ತನೆ ಬೀಜಗಳ ಪ್ರಚಾರಕ್ಕೆ ಕೃಷಿ ಇಲಾಖೆ ಅಧಿಕಾರಿಗಳ ಹೆಸರನ್ನು ದುರುಪಯೋಗಪಡಿಸಿಕೊಂಡವರ ವಿರುದ್ಧ ಕೂಡ ಕ್ರಮಕ್ಕೆ ಆಗ್ರಹಿಸಲಾಯಿತು.
ಇವತ್ತು ಬೆಳೆ ವಿಮೆ ನಮಗೆ ಸರ್ಕಾರ ಕಟ್ಟಿಕೊಡ್ಬೇಕು, ತುಂಬಿಕೊಡ್ಬೇಕು ಅಂತ ಹೇಳಿ ಕೃಷಿ ಕೃಷಿ ಇಲಾಖೆ ಮುತ್ತಿಗೆ ಹಾಕ್ತಾ ಇದೀವಿ. ಆಮೇಲೆ ಇವತ್ತು ಕೃಷಿ ಇಲಾಖೆ ಮತ್ತೆ ಡಿ ಸಿ ಅವರು ಅಲ್ಲಿಗೆ ಬರಬೇಕು. ಹಂಗಾಗಿ ನಾವು ಇಲ್ಲಿಂದ ಜಾಥಾ ಹೋಗ್ತಾ ಇದೀವಿ. ಮಳೆ ಮಳೆ ಆದ್ರೂ ಆದ್ರೆ ದಯವಿಟ್ಟು ಅಲ್ಲಿ ಬರಬೇಕು ಅಂತ ಕೇಳ್ಕೊತಿದೀವಿ ನಾವು. ಕಣಗಾಲ್ ಮೂರ್ತಿ ಅಂತ ನಾವು ರೈತ ಸಂಘದ ಅಧ್ಯಕ್ಷರು, ಹಾಸನ ಜಿಲ್ಲೆ.
ಇವತ್ತು ಕೃಷಿ ಇಲಾಖೆ ಜಂಟಿ ಕೃಷಿ ನಿಲಯದ ಆಫೀಸ್ ಹತ್ರ ಹೇಮಾವತಿ ಪ್ರತಿಮೆಯಿಂದ ಜಾಥಾ ಹೋಗಿ ಇವತ್ತು ಏನು ಕಳಪೆ ಬೀಜ ಕೊಟ್ಟಿದ್ದಾರೆ. ಕೃಷಿ ಜಂಟಿ ಕೃಷಿ ನಿರ್ದೇಶಕರವರು ಕಳಪೆ ಬೀಜ, ಕಳಪೆ ಕೀಟನಾಶಕ, ಕಳಪೆ ರಸಗೊಬ್ಬರವನ್ನು ಕೊಟ್ಟು ರೈತರಿಗೆ ಇವತ್ತು ಎರಡು ಸಾವಿರದಿಂದ ಎರಡೂವರೆ ಸಾವಿರ ಕೋಟಿ ಲಾಸ್ ಮಾಡಿದ್ದಾರೆ. ನಮ್ಮ ಪ್ರತಿಭಟನೆ ಈ ರೈತರಿಗೆ ಏನು ಬೀಜದ ಕಂಪನಿಗಳು ಮೋಸ ಮಾಡಿ ಇವತ್ತು ಬೀಜ ಕೊಟ್ಟಿದ್ದಾರೆ, ಅವರು ರೈತರಿಗೆ ಈ ಪರಿಹಾರನ ಕಟ್ಕೊಡ್ಬೇಕು. ಅಲ್ಲಿವರೆಗೂ ಇಲ್ಲ ಅಂದ್ರೆ ಜೆ ಡಿ ತಲೆದಂಡ ಆಗ್ಬೇಕು ನಮಗೆ. ಅಲ್ಲಿ ಜೆ ನಮ್ಮ ಡಿ ಸಿ ಅವರು ನಮಗೆ ಬಂದು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ನಮ್ಮ ಹಾವುಗಳಿಗೆ ಇವತ್ತೇನು ನಾವು ಪ್ರತಿಭಟನೆ ಉದ್ದೇಶ ಬೀಜದ ಕಂಪನಿಗಳು ನಮಗೆ ಪರಿಹಾರವನ್ನು ಕಟ್ಟಿಕೊಡ್ಬೇಕು ಜೆ ಡಿ ಆಫೀಸಲ್ಲಿ. ಅಲ್ಲಿವರೆಗೂ ನಮ್ಮ ಪ್ರತಿಭಟನೆ ಕೈ ಬಿಡೋದಿಲ್ಲ.
ಕೈ ಬಿಡಲ್ಲ.
ದಯಮಾಡಿ ಇವತ್ತು ಜೆ ಡಿ ಆಫೀಸರ್ ಕಟ್ಟಲೇಬೇಕು.
ರೈತರಿಗೆ
ಅನ್ಯಾಯ ಆಗಿದೆ, ಅಲ್ಲಿವರೆಗೂ ನಮ್ಮ ಹೋರಾಟ ನಿಂತೆ ನಿರಂತರವಾಗಿ
ರೈತರಿಗೆ ಬಿತ್ತ ಬೀಜ ಕೊಡಿಸ್ಲೇಬೇಕು.
ಸರ್ಕಾರ.
ಪ್ರತಿಭಟನೆಯಲ್ಲಿ ಚುಕ್ಕಿ ನಂಜುಂಡಸ್ವಾಮಿ, ತಿಪಟೂರು ಜಯಚಂದ್ರ ಶರ್ಮಾ, ಮೈಸೂರು ಕಿರಣ್, ಜಿಲ್ಲಾಧ್ಯಕ್ಷ ಮೂರ್ತಿ ಕಣಗಲ್, ಗ್ಯಾರಂಟಿ ರಾಮಣ್ಣ, ಮಂಜ ಬಿಟ್ಟಗೌಡನಹಳ್ಳಿ, ಮರ್ಕುಲಿ ಪ್ರಕಾಶ್, ಬಿಟ್ಗೌಡನಹಳ್ಳಿ ಮಂಜುನಾಥ್, ಪಾಲಕ್ಷ ಮಾರನಹಳ್ಳಿ, ಶಿವಕುಮಾರ್ ಹಳಬೀಡು, ಶೇಷಣ್ಣ ಕಾಂತರಾಜು ಮೊದಲಾದವರು ಪಾಲ್ಗೊಂಡಿದ್ದರು.